Hi, welcome to Vinithavijaykumar mini vlog. Actually ಇದು ಆಷಾಢ ಮೂರನೇ ಶುಕ್ರವಾರದ ಮಿನಿ ವ್ಲಾಗ್. ನಾನು ಈ ವಿಡಿಯೋನ ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಂಡೆ, ಆದ್ದರಿಂದ ನಾನು ಇದನ್ನು ಇವತ್ತು ಪೋಸ್ಟ್ ಮಾಡ್ತಾಯಿದ್ದೀನಿ. ಶುಕ್ರವಾರ ಬೆಳಿಗ್ಗೆ ಬೇಗನೆ ಎದ್ದು ಪೂಜೆನ ಮುಗಿಸ್ಕೊಂಡ್ವಿ. ನಮ್ಮ ಮನೆಯವರು, ಪಾಪು ಎಲ್ಲರೂ ಒಟ್ಟಿಗೆ ಪೂಜೆ ಮಾಡಿದ್ವಿ. ಪಾಪು ಫಸ್ಟ್ ಟೈಮ್ ಗಂಧದ ಕಡ್ಡಿ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದ. ಯಾವತ್ತೇ ಆದ್ರೂ ಅಷ್ಟೇ, ಬೆಳಿಗ್ಗೆ ಎದ್ದು ದೀಪ ಹಚ್ಚಿ ನಮ್ಮ ಕೆಲಸ ಎಲ್ಲನೂ ಶುರು ಮಾಡಿದ್ರೆ ಇಡೀ ದಿನ ತುಂಬ ಪಾಸಿಟಿವ್ ವೈಬ್ ಕೂಡ ಇರುತ್ತೆ, ತುಂಬ ಖುಷಿಯಾಗೂ ಇರುತ್ತೆ. ಇನ್ನು ಬೆಳಿಗ್ಗೆ ಏನಾದರೂ ಟಿಫನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಿಸಿಬೇಳೆ ಬಾತ್ ಮಾಡಿದ್ದೆ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಸ್ವೀಟ್ ಮಾಡೋಣ, ಮೂರನೇ ಆಷಾಢ ಶುಕ್ರವಾರ ಜೊತೆಗೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಜನ್ಮದಿನ ಅಂತ ಹೇಳಿ ಮನೇಲಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಒಂದು ಎರಡು ಮಾವಿನಹಣ್ಣಿತ್ತು, ಅದರಿಂದ ನಾನು ಸ್ವೀಟ್ ಮಾಡೋಣ ಅಂತ ಹೇಳಿ ಖೀರು ಮಾಡ್ಕೊಂಡಿದ್ದೆ. ಇನ್ನು ನಾನು ಬಿಸಿಬೇಳೆಬಾತ್ ಮಾಡ್ಕೊಳ್ಳೋದಕ್ಕೆ ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್, ಗೆಡ್ಡೆಕೋಸು ಮತ್ತು ಹಸಿ ಬಟಾಣಿ ಜೊತೆಗೆ ಟೊಮ್ಯಾಟೊ. ಮೊದಲೇ ನಾನು ಹೂಕೋಸನ್ನ ಅರಿಶಿನ ಮತ್ತು ಉಪ್ಪಾಕಿ ಚೆನ್ನಾಗಿ ಬೇಯಿಸ್ಕೊಂಡು ತೊಳೆದಿಟ್ಕೊಂಡಿದ್ದೆ. ಅದು ಸ್ವಲ್ಪ ಹಾಕಿ ಅಕ್ಕಿ ಅಕ್ಕಿನೂ ಮೊದಲೇ ತೊಳೆದಿಟ್ಕೊಂಡಿದ್ದೆ. ಜೊತೆಗೆ ಅರ್ಧ ತೊಗರಿಬೇಳೆ, ಅರ್ಧ ಕಪ್ ಹೆಸರು ಬೇಳೆ ಎರಡನ್ನೂ ಮಿಕ್ಸ್ ಮಾಡಿದ್ದೆ, ತುಂಬ ಟೇಸ್ಟಾಗಿ ಬರುತ್ತೆ ಅಂತ. ನಾನು ಇದನ್ನು ನೀರು ಹಾಕಿಬಿಟ್ಟು ಒಂದು ತ್ರೀ ವಿಷಲ್ ಚೆನ್ನಾಗಿ ಕೂಗಿಸ್ಕೊಂಡೆ. ಅದು ಎಷ್ಟು ಚೆನ್ನಾಗಿ ಬೇಯುತ್ತೆ ಅಷ್ಟು ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟು ಕುಕ್ಕರ್ ವಿಷಲ್ ಇಳಿದ ಮೇಲೆ ಈ ಥರ ಎಲ್ಲ ಬೆಂದಿರತ್ತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಅದನ್ನು ಹಾಗೆ ಬೇಯಕ್ಕೆ ಬಿಡಬೇಕು. ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಕೊಂಡೆ. ನೆಕ್ಸ್ಟು ಇದಕ್ಕೆ ಬಿಸಿಬೇಳೆಬಾತ್ ಪೌಡರ್ ಒಂದು ಟೂ ಟು ತ್ರೀ ಸ್ಪೂನ್ಸ್ ಹಾಕ್ಕೊಂಡೆ. ಇದನ್ನು ಚೆನ್ನಾಗಿ ತಿರುಗಬೇಕು, ತಳ ಹಿಡಿಯದಂತೆ ಚೆನ್ನಾಗಿ ತಿರ್ಕೋಬೇಕು. ನಾವು ಬಿಸಿಬೇಳೆಬಾತ್ ಪೌಡರ್ ಏನು ಹಸಿ ಸ್ಮೆಲ್ ಇರುತ್ತೆ ಅದು ಹೋಗೋ ತನಕ ಬೇಯಕ್ಕೆ ಬಿಡಬೇಕು ಸಿಮ್ಮಲ್ಲಿ ಇಟ್ಕೊಂಡು. ಈ ಕಡೆ ಒಗ್ಗರಣೆಗೆ ಅಂತ ಹೇಳಿ ಒಂದು ಬಾಣಲಿ, ಚಿಕ್ಕ ಬಾಣಲಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಒಂದು ಎರಡು ದಪ್ಪ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿನೇ ನಾನು ತೊಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಗೋಡಂಬಿ, ಗೋಡಂಬಿ ಇಲ್ಲ ಅಂತ ಹೇಳಿದ್ರೆ ಕಡಲೆ ಬೀಜನೂ ಹಾಕ್ಕೋಬೋದು. ಹಾಕಿ ಲಾಸ್ಟಿಗೆ ಇದನ್ನು ಒಗ್ಗರಣೆಗೆ ಹಾಕಿದ್ರೆ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ನೆಕ್ಸ್ಟು ನಾನು ಸ್ವೀಟ್ ಮಾಡೋಣ ಅಂತ ಹೇಳಿ ಒಂದು ಕಡಾಯಿಗೆ ಒಂದು ಎರಡು ಸ್ಪೂನ್ ತುಪ್ಪ, ತುಪ್ಪ ಕಾದ ನಂತರ ನಾನು ಸಣ್ಣದಾಗಿ ಕ್ಯೂಬಾಗಿ ಮಾವಿನ ಹಣ್ಣು ಪಲ್ಪ್ಸ್ನ ಹೆಚ್ಕೊಂಡಿಟ್ಟಿದ್ದೆ. ಅದನ್ನು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡಬೇಕು. ಫ್ರೈ ಮಾಡ್ತಾಯಿದ್ದೆ ಅದು ಕ್ಯೂಬ್ಸ್ ಎಲ್ಲ ಕರಗೋ ಥರ ಆಗುತ್ತೆ. ಕರಗ್ತಾ ಇರಬೇಕಾದ್ರೆ ಹಾಲನ್ನ ಹಾಕ್ಕೋಬೇಕು. ಒಂದು ಅರ್ಧ ಲೀಟ್ರಷ್ಟು ಹಾಲನ್ನ ಹಾಕ್ಕೊಂಡು ಅದ್ರ ಜೊತೆ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಇನ್ನು ಒಂದು ಚಿಕ್ಕ ಕಡಾಯಿಗೆ ಸ್ವಲ್ಪ ತುಪ್ಪ ಮತ್ತು ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನಾವೇನು ಮಾವಿನ ಹಣ್ಣನ್ನ ಬೇಯಕ್ಕೆ ಬಿಟ್ಟಿದ್ವಿ ಅದಕ್ಕೆ ಹಾಕ್ಕೋಬೇಕು. ಇದು ಹಾಕ್ಕೊಂಡಿದ್ದ ತಕ್ಷಣ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡ್ರೆ ಸ್ವೀಟ್ ರೆಡಿನೇ ಆಗುತ್ತೆ. ನಮ್ಮ ಮನೆಯವರಂತೂ ತುಂಬ ಇಷ್ಟಪಟ್ಬಿಟ್ರು. ಸಂಜೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು, ಪಾಪು, ನಮ್ಮ ಮನೆಯವರು ಮೂರು ಜನನೂ ದೇವಸ್ಥಾನಕ್ಕೆ ಹೋಗಿದ್ವಿ. ಎಲ್ಲ ದೇವಸ್ಥಾನವೂ ತುಂಬಾ ರಶ್ ಇತ್ತು ಆಷಾಢ ಶುಕ್ರವಾರ ಆದ್ದರಿಂದ. ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ದರ್ಶನವೂ ಕೂಡ ಆಯಿತು. ಎಲ್ಲ ದೇವಸ್ಥಾನದಲ್ಲೂ ಎಲ್ಲ ದೇವರಿಗೂ ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ತುಂಬ ಕಡೆ ಪ್ರಸಾದನೂ ಕೊಡ್ತಾಯಿದ್ರು. ಇಲ್ಲಿ ದೇವ್ರನ್ನ ದರ್ಶನ ಮಾಡಿದ್ಮೇಲೆ ನಾವು ಗುರುಗಳನ್ನ ಮಾತಾಡಿಸ್ಕೊಂಡೇ ನಾವು ಮನೆಗೆ ಹೋಗೋದು. ಈ ಗುರುಗಳು ನಮಗೆ ತುಂಬ ಪರಿಚಯ ಆಗಿಬಿಟ್ಟಿದ್ದಾರೆ. ಪಾಪುಗೂ ತೀರ್ಥ ಎಲ್ಲ ಹಾಕಿ ಕೊಟ್ಟರು. ಹೋಗ್ಬೇಕಿದ್ರೆ ನಾವು ಅವರ ಆಶೀರ್ವಾದ ತಗೊಂಡು ಹೊರಟ್ ಹೊರಟ್ವಿ. ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂರೋಣ ಅಂತ ಕೂತ್ಕೊಂಡಿದ್ವಿ. ಪಾಪನೂ ಹಾಗೆ ಕೆಳಗೆ ಬಿಟ್ಟಿದ್ವಿ. ಅವನಂತೂ ಫುಲ್ಲು ಓಡಾಡ್ಕೊಂಡಿದ್ದ, ಫುಲ್ಲು ಖುಷಿಯಾಗ್ಬಿಟ್ಟಿದ್ದ. ಅಲ್ಲೆಲ್ಲ ಹುಡುಗರುಗಳೆಲ್ಲ ಓಡಾಡ್ತಾ ಇರೋದನ್ನ ನೋಡಿ ಪೂರ್ತಿ ಆಟ ಆಡಿಕೊಂಡು ಅವನಿಗೋಸ್ಕರನೇ ನಾವು ದೇವಸ್ಥಾನದಲ್ಲಿ ತುಂಬ ಹೊತ್ತು ಟೈಮ್ ಕೂಡ ಸ್ಪೆಂಡ್ ಮಾಡಿದ್ವಿ, ಅವನು ಆಟ ಆಡ್ತಾ ಇರೋದನ್ನೆಲ್ಲನೂ ನೋಡಿಬಿಟ್ಟು. ನಾವು ಕರೆದ್ರೂ ನಮಗೆ ರೆಸ್ಪಾನ್ಸೇ ಮಾಡ್ತಾ ಇರಲಿಲ್ಲ. ಅವನು ಬೇರೆ ಕಡೆನೇ ಕಾನ್ಸಂಟ್ರೇಷನ್ ಆಗಿಬಿಟ್ಟಿತ್ತು, ಫ್ರೀಯಾಗಿ ಆಟ ಆಡ್ಕೊಂಡು ಇದ್ಬಿಟ್ಟಿದ್ದ.
ಬೈಲಿ. ಇಲ್ಲಿ. ಅವಿ ಇಲ್ಲಿ, ಓಯ್ ಪಾಪು ಇಲ್ಲಿ, ಪಾಪು ಇಲ್ಲಿ, ಇಲ್ಲಿ ತಾ, ಹೈ ಹೈ ಬಾರ ಇಲ್ಲಿ.
ಇನ್ನು ಅವರಪ್ಪ ಕ ಪ್ರಸಾದ ತಿನ್ಸೋಕ್ಕೆ ಅಂತ ಕರಿತಾಯಿದ್ರು, ಆದರೂ ಬರ್ತಾ ಇರಲಿಲ್ಲ. ತುಂಬ ಫೋರ್ಸ್ ಮಾಡಿ ಕರೆದ್ರೆ ಬಂದ. ಆಮೇಲೆ ಬಂದು ಪ್ರಸಾದ ತಿನ್ಕೊಂಡು ವಾಪಸ್ ಆಟ ಆಡೋಕ್ಕೆ ಹೊರ್ಟೋಗ್ಬಿಟ್ಟ.
ಇಲ್ಲಿ ಇಲ್ಲಿ.
ಕರ್ಕಬ ಕರ್ಕಬ ಅಭಿ ತಗೋ ಇಲ್ಲಿ. ಓಡ್ ಓಡ್ ಇಲ್ಲಿ.
ಅವನ ಪುಟ್ಟ ಪುಟ್ಟ ಹೆಜ್ಜೆ ನೋಡೋಕ್ಕೆ ಒಂದು ದೊಡ್ಡ ಖುಷಿ ಆಗತ್ತೆ. ನಾನು ಶುಕ್ರವಾರದ್ದು ಮತ್ತು ಶನಿವಾರದ್ದು ವ್ಲಾಗ್ನ ಅಪ್ಲೋಡ್ ಮಾಡಿಲ್ಲ ಅಂದಿದ್ದಕ್ಕೆ ಒಂದು ಮೂರು ಜನ ನನಗೆ ಪರ್ಸ್ನಲ್ಲಾಗಿ ಡಿ ಎಮ್ ಮಾಡಿ ಕೇಳಿದ್ರಿ. ಈ ಪ್ರೀತಿ ಮತ್ತು ಸಪೋರ್ಟಿಗೆ ತುಂಬ thanks. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇದು ನನ್ನ ಇವತ್ತಿನ ಮಿನಿ vlog ಆಗಿರುತ್ತೆ. ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. Thank you.